ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ವೀರಾಪುರದ ಉಡುಕುಂಟೆ ದಾಖಲೆ ಗೊಲ್ಲರಹಟ್ಟಿಯ ಸರ್ವೆ ನಂಬರ್ 17ರಲ್ಲಿರುವ ಕೆರೆಯನ್ನು ಉಳ್ಳವರು ಒತ್ತುವರಿ ಮಾಡುತ್ತಿದ್ದಾರೆ. ಕೇಳಲು ಹೋದರೆ ಹೆದರಿಕೆ ಬೆದರಿಕೆ ಹಾಕುತ್ತಾರೆ. ಕೆರೆಯನ್ನ ಹಾಗೂ ಗೋಮಾಳವನ್ನು ಉಳಿಸುವಂತೆ ಉಡುಕುಂಟೆ ಗೊಲ್ಲರಹಟ್ಟಿಯ ನಾಗರಾಜು, ರಾಜನಗೌಡ, ಚಿತ್ರಲಿಂಗಯ್ಯ, ಜವರಯ್ಯ, ದೊಡ್ಡಯ್ಯ, ಮಲ್ಲೇಶ್ ಹಾಗೂ ಕಾಡುಗೊಲ್ಲರ ಸಂಘದ ತಾಲೂಕು ಅಧ್ಯಕ್ಷ ಬಸವೇನಹಳ್ಳಿ ಸುರೇಶ್ ಅವರುಗಳು ಮಾಗಡಿಯ ತಾಲೂಕು ಕಚೇರಿಯಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಪ್ರಭಾಕರ್ ಅವರಿಗೆ ಮನವಿಯನ್ನು ನೀಡಿದರು.
ರಾಜಣ್ಣ ನಮಸ್ತೆ.
ನಮಸ್ತೆ ಸರ್.
ಇವತ್ತು ಗ್ರೇಡ್ 2 ತಹಸೀಲ್ದಾರ್ ಪ್ರಭಾಕರ್ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀರಾ ಸರ್.
ಹೌದು
ಆ ಮನವಿ ಬಗ್ಗೆ ಏನು ಸರ್ ಅದು?
ಸರ್, ಏನಿಲ್ಲ, ಉಡ್ಕುಂಟೆ ದಾಖಲೆ ಗೊಲ್ಲರಟ್ಟಿ, ಉಡುಕುಂಟೆ ದಾಖಲೆ ಸೋಲೂರು ಹೋಬಳಿ ಗೊಲ್ಲರಟ್ಟಿ ಗ್ರಾಮಕ್ಕೆ ಸೇರಿದಂಥ ಸರ್ವೆ ನಂಬರ್ 17ರಲ್ಲಿ ಹಿಂದೆ ನಮ್ಮ ತಾತ ಅವರು ಮಿಲ್ಟ್ರಿ ಅವ್ರಿಗೆ ಸ್ಯಾಂಕ್ಷನ್ ಆಗಿದ್ದಂಥ 17ನೇ ಸರ್ವೆ ನಂಬರ್ನಲ್ಲಿ ಅದು ಪೋಡಾಗಿ ಸರ್ವೆ ನಂಬರ್ 167ರಲ್ಲಿ 4 ಎಕರೆ 1 ಕುಂಟೆ ಜಮೀನು ಮಂಜೂರಾಗಿ ಅವರಿಗೆ ಅವರಿಂದ ನಾವು ಕ್ರಯಕ್ಕೆ ಪಡೆದಿದ್ದಂತೂ ಸತ್ಯ. ಆದರೆ ಅದರ ಸಂಬಂಧಪಟ್ಟಂಥ ದಾಖಲಾತಿಗಳು ನಮ್ಮ ಹತ್ರ ಇದೆ. ಅದರ ಪ್ರಕಾರ ನಾವು ಅದರಲ್ಲಿ ಅನುಭವದಲ್ಲಿದ್ದು ಶಿವಕುಮಾರ್ ಸ್ವಾಮೀಜಿಯವರ ಒಂದು ಮಾರ್ಗದರ್ಶನದ ಮೇಲೆ ಮತ್ತು ಅವರ ಒಂದು ಆದೇಶದ ಮೇರೆಗೆ ನಾವು ಅವರು ಕೇಳಿಕೊಂಡಾಗ ಕೆರೆಗೆ ಬಿಟ್ಬಿಡಿ ಈ ಜಾಗವನ್ನು, ನಿಮಗೆ ಒಳ್ಳೆಯದಾಗುತ್ತೆ, ನಮಗೆ ಬೇಕು ಅಂದರೆ ಬೇರೆ ಕಡೆ ನಾವು ಜಾಗ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ನನ್ನನ್ನು ಮತ್ತು ನಮ್ಮ ತಾತನ್ನು ಅವರ ಆಫೀಸಿಗೆ ಕರೆಸ್ಕೊಂಡು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರಲ್ಲಿ ಬೇಡ ಬುದ್ಧಿ, ನಮಗೆ ಜನ ಜಾನುವಾರುಗಳಿಗೆ ಒಳ್ಳೇದಾಗ್ತದೆ, ಊರು ಜನಕ್ಕೆ ಒಳ್ಳೇದಾಗ್ತದೆ ಅನ್ನೋದಾದರೆ ನಾವು ದಾನವಾಗಿ ಜಾಗ ಕೊಡ್ತೀವಿ ಅಂತ ಹೇಳ್ದು. ಆವಾಗ ಒಂದು ಸಂದರ್ಭದಲ್ಲಿ ಅದರಲ್ಲಿ ಸಾವಿರಾರು ಹೊಂಗೆ ಗಿಡಗಳಿದ್ದು, ಆ ಹೊಂಗೆ ಗಿಡಕ್ಕೋಸ್ಕರನಾದರೂ ನೀವು ನಾವು ಸರ್ಕಾರದಿಂದ ಬರ್ತಕ್ಕಂಥ ಒಂದು ಇದನ್ನು ತಗೊಳ್ಳಿ ನೀವು ಅಂತ ಹೇಳ್ಬಿಟ್ಟು ಕಾಂಪೋಸಿಷನ್ ತಗೊಳ್ಳಿ ಅಂತ ಹೇಳಿದ್ರು. ಆವಾಗ ನಾವು ಅವರ ಒಂದು ಹೇಳಿಕೆಗೆ ನಾವು ಮನಗೊಂಡು ಹೋಗೊಟ್ಟು ನಾವು ಆ ಪರಿಹಾರವನ್ನು ತೊಗೊಂಡಿದ್ದೀವಿ. ಒಂದ್ಸರಿ 17,000, ಒಂದ್ಸರಿ 17,000 ದುಡ್ಡು ಬಂದಿದೆ. ರಾಜಪತ್ರದಲ್ಲಿ ಗೆಜೆಟ್ ನೋಟಿಫಿಕೇಷನ್ ಆಗಿ ರಾಜಪತ್ರದಲ್ಲಿ ಕರಿಯಪ್ಪನ ಜಮೀನು ಆ ಕೆರೆಗೆ ಅಕ್ವೈರ್ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಅದು ರಾಜಪತ್ರದಲ್ಲೂ ಬಂದಿದೆ. ಅದರ ಪ್ರಕಾರ ನಾವು ಅಲ್ಲಿದ್ದಂಥ ಒಂದು ಟೈಮ್ನಲ್ಲಿ ಅದೇ ಸರ್ವೆ ನಂಬರ್ 17ರಲ್ಲಿ ಸ್ವಾಮೀಜಿಯವರು ನಮ್ಗೆ ಹೇಳ್ದಲ್ಲೇ 4 ಎಕರೆ 1 ಕುಂಟೆಯನ್ನು ನಮಗೆ ಅದೇ ಸರ್ವೆ ನಂಬರಲ್ಲಿ ಅಲರ್ಟ್ ಮಾಡಿ ಪೋರ್ಟ್ ಮಾಡಿಸಿ ಸ್ಕೆಚ್ ಮಾಡಿ ನಮಗೆ ಜಮೀನು ಬಿಟ್ಟಿದ್ದಾರೆ. ಅಲ್ಲಿ ಈ ಜಮೀನು ಹೋದಂಥ ಇದರಲ್ಲಿ ಸಂದರ್ಭದಲ್ಲಿ ನಮ್ಗೆ ಆ ಜಮೀನನ್ನ ಆಲ್ಟರ್ನೇಟಾಗಿ ಬಿಟ್ಟಿದ್ದಾರೆ. ಆ ಜಮೀನಲ್ಲಿ ನಾವಿದ್ದೇವೆ, ರಾಗಿ ಉಳ್ಳಿ ಭತ್ತ ನಾವು ಬೆಳ್ಕೊಂಡಿದ್ದೇವೆ. ಇದೇ ಸರ್ವೆ ನಂಬರಲ್ಲಿ 17ರಲ್ಲಿ ಕೆರೆನ 17ಕ್ಕೆ ಮೆನ್ಷನ್ ಮಾಡಿದ್ದಾರೆ. 167 ಇದ್ದಿದ್ದನ್ನು 17 ಮಾಡಿದ್ದಾರೆ. ಈಗ ಗೋಮಾಳ ಅದು ಟೋಟಲಿ 73 ಎಕರೆ ಗೋಮಾಳ, 17 ಸರ್ವೆ ನಂಬರು. ಅದನ್ನು ಈಗ ಕೆರೆ ಆಗಿದೆಯಲ್ಲ, ಕೆರೆ ಆದಮೇಲೆ ಸುತ್ತ ಏಳಳ್ಳಿ ದನ ಜನ ಜಾನುವಾರುಗಳಿಗೂ ತುಂಬ ಅನುಕೂಲ ಆಗ್ತಾಯಿದೆ. ಎಲ್ಲ ಕೆರೆಯಲ್ಲಿ ನೀರು ಹೋದ್ರೂ ಆ ಕೆರೆಯಲ್ಲಿ ಇವತ್ತು ಕೆರೆ ಕಟ್ಟಿದಾಗಿಂದ ಇವತ್ತಿನವರೆಗೂ ಒಂದು ಹನಿ ಆ ತಳ ಕಂಡಿಲ್ಲ.
ಅಂತ ಒಂದು ಜೀವನಾಡಿಯಾಗಿರ್ತಕ್ಕ ನಮ್ಮ ಗೊಲ್ಲರಟ್ಟಿ ಫಸ್ಟ್ ಆಫ್ ಆಲ್ ಈ ಬುಡಕಟ್ಟು ಜನಾಂಗದವರಿಗೆ ನಮ್ಮ ಕುಲಕಸುಬು ಪಶುಸಂಗೋಪನೆ. ಆ ಪಶುಪಾಲಕರಿಗೆ ಒಂದು ಅನುಕೂಲವಾಗುವಂಥ ಜೀವನದಿಯಾಗಿರುವಂಥ ನಮ್ಮ ಕೆರೆಯನ್ನು ಯಾರೋ ಒಬ್ಬ ಉಳ್ಳವನು ಬಂದು ಎಲ್ಲಿಂದಲೋ ಬಂದು 3 ವರ್ಷ ಆಗಿದೆ, ಅಲ್ಲಿ ಪಕ್ಕದಲ್ಲಿ ಕುಳಿತಿದ್ದಾನೆ. ಈ ಪಡ ಬಿದ್ದಂಥ ಜಮೀನುಗಳನ್ನೆಲ್ಲ ಎದುರಿಸಿ ಬೆದರಿಸಿ, ನೀವು ಈ ಜಮೀನನ್ನ ಕೊಟ್ಬಿಡಿ, ನಾನು ಪಡ ಕ್ಯಾನ್ಸಲ್ ಮಾಡ್ಕೊತೀನಿ, ನಿಮ್ಗೆ 50,000 ಬೇಕಾ 20,000 ಬೇಕಾ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಊರಿನ ಹುಡುಗರನ್ನೆಲ್ಲ ಅವಿದ್ಯಾವಂತರನ್ನ ಸ್ವಲ್ಪ ತಿಳುವಳಿಕೆ ಕಮ್ಮಿ ಇರೋರನ್ನೆಲ್ಲ ಅಲ್ಲಿ ಕರೆದು ಅವ್ರಿಗೆಲ್ಲ ಹಣದ ಆಮಿಷ ಇನ್ನೊಂದು ಮತ್ತೊಂದೆಲ್ಲ ಆಮಿಷ ಒಡ್ಡಿ ಅವರ ಜಮೀನುಗಳನ್ನೆಲ್ಲ ಒಂದೊಂದೇ ಒಂದೊಂದೇ ಎಲ್ಲ ಕಿತ್ಕೊಳ್ತಾ ಇದ್ದಾನೆ. ಯಾವುದು ರಿಜಿಸ್ಟರ್ ಆಗಿಲ್ಲ. ಅವನಿಗೆ ವಜಾ ಆಗ್ತಕ್ಕಂಥ ಪಡ ಈ ಬಡಬಗ್ಗರಿಗೆ ವಜಾ ಆದರೆ ಅವ್ರಿಗೊಂದು ಜೀವನೋಪಾಯಕ್ಕೆ ಅನುಕೂಲ ಆಗಲ್ವ ನಮಗೆ? ಸರ್ಕಾರದವರು ಇದನ್ನು ಮನಗಂಡು ನಮಗೆ ಅಲ್ಲಿ ಬಂದು ಅದನ್ನೆಲ್ಲ ಮಾಜರ್ ಮಾಡಿ ಸ್ಥಳ ಪರಿಶೀಲನೆ ಮಾಡಿ ಇದಕ್ಕೆ ಒಂದು ಅಂತ್ಯವನ್ನು ಆಡಬೇಕಾಗಿ ಮತ್ತು ಅಂಥವರ ಇದಕ್ಕೆ ಕಡಿವಾಣ ಹಾಕಬೇಕು, ಉಳ್ಳವರ ಒಂದು ದರ್ಪಕ್ಕೆ ಕಡಿವಾಣ ಹಾಕಬೇಕು. ಇದು ನಮ್ಮ ಒಂದು ಅಭಿಲಾಷೆ. ಹಾಗೂ ಆ ಸರ್ವೆ ನಂಬರ್ 17ರಲ್ಲಿ ಇಷ್ಟು ದಿವಸದವರೆಗೂ ನಾವು 75, 80 ವರ್ಷ, 100 ವರ್ಷದ ಅನುಭವದಲ್ಲಿರ್ತಕ್ಕಂಥ ಈ ನಮ್ಮ ಕಾಡುಗೊಲ್ಲ ಜನಾಂಗದ ಬುಡಕಟ್ಟು ಜನಾಂಗದ ಜನಗಳು, ನಮ್ಮ ಕುಲಬಾಂಧವರು ಎಲ್ಲರೂ 1 ಎಕರೆ, 1.5 ಎಕರೆ, 2 ಎಕರೆ ನಾವು ಮಾಡ್ಕೊಂಡಿದ್ದೇವೆ. 10 ಎಕರೆ, 15 ಎಕರೆ ನಾವು ಯಾವತ್ತೂ ಮಾಡ್ಕೊಂಡಿಲ್ಲ, ಯಾರು ಮಾಡ್ಕೊಂಡಿಲ್ಲ. ಅಂಥದ್ರಲ್ಲಿ ಅವರು ಎಲ್ಲಿಂದಲೋ ಬಂದು ನೀವು ಯಾಕೆ ಇಷ್ಟು ಮಾಡಿದ್ದೀರಾ, ನೀವು ಯಾಕೆ ಕಿತ್ತಿದ್ರೆ, ಎಲ್ಲನೂ ನಾನು ಗೋಮಾಳ ಮಾಡ್ತೀನಿ. ಕೆರೆ ನಿನ್ನೆ ಮೊನ್ನೆ ಬಂದು ಅವನು ಕೇಳ್ತಾ ಇದ್ದಾನೆ, ಕೆರೆ ಒಳಗೆ ಒತ್ತುವರಿ ಮಾಡ್ಕೊಂಡ್ರೆ ನಿಮ್ಗೇನಿದು ಕೆರೆ ಅಂಗಳ, ನಿಮ್ಮದೇಲಕ್ಕೆ ನಿಮ್ಗೇನ ಬಂದಿದ್ದೀನ ಅಂತಾನೆ. ನಮಗೆ ಜೀವನಾಡಿಯಾಗಿರ್ತಕ್ಕಂಥ ಕೆರೆನೇ ಒತ್ತುವರಿ ಮಾಡಿದ್ಮೇಲೆ ನಾವು ಅಲ್ಲಿ ಜಮೀನು ಕೊಟ್ಟೆ ಏನು ಪ್ರಯೋಜನ? ನಮ್ಗೆ ಅದರಿಂದ ಬರ್ತಕ್ಕಂಥ ನಾವು ಅನುಕೂಲ ಪಡ್ಕೊಳೋದಾದರೂ ಹೇಗೆ? ಅಂತಹ ಒಂದು ಜೀವನಾಡಿಯಾಗಿರುವ ಜೀವ ಜಲವನ್ನು ನಾವು ಕಳ್ಕೊಳಕ್ಕೆ ತಯಾರಿಲ್ಲ. ಸಂಬಂಧಪಟ್ಟವರು ಅವರನ್ನು ಸ್ಪಾಟ್ ಮಾಜರ್ ಮಾಡಿ ನಿರ್ದಾಕ್ಷಿಣ್ಯವಾಗಿ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ, ಗ್ರಾಮಸ್ಥರೆಲ್ಲರೂ ಬಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಕೆರೆ ಉಳಿಸ್ಬೇಕು, ಗೋಮಾಳ ಉಳಿಸ್ಬೇಕು,
ಕೆರೆ ಉಳಿಸ್ಕೊಡ್ಬೇಕು. ಮತ್ತು ನಮ್ಮ ಊರಿನ ಗೋಮಾಳವನ್ನು ನಾವು ಸಾಗುವಳಿ 85 ವರ್ಷದಿಂದ ಸಾಗುವಳಿ ಮಾಡ್ತಕ್ಕಂಥ ಗೋಮಾಳವನ್ನು ಅವರವರ ಕೆಲವು ಉಳುಮೆ ಚೀಟಿ ಬಂದಿದ್ದಾವೆ, ಅದ್ರ ಮೇಲೆ ಒಂದು ಕೆಲವು ಖಾತೆಗಳು ಆಗಿದ್ದಾವೆ. ಇನ್ನು ಕೆಲವು ಉಳುಮೆ ಚೀಟಿ ಬಂದಿರೋವನ್ನ ಹಂಗೆ ಇಟ್ಕೊಂಡವ್ರೆ, ದುಡ್ಡು ಕಾಸಿನ ಅಭಾವದಿಂದ ಮಾಡ್ಸೋಕೆ ಹೋಗಿಲ್ಲ. ಇನ್ನು ಕೆಲವರು ಹೊಸದಾಗಿ 57 ಆಗಲಿ 94 ಸಿನಲ್ಲಿ ಅಪ್ಲೈ ಮಾಡಿರೋ ಅರ್ಜಿಗಳು ಈಗ ಆಲ್ರೆಡಿ ಸರ್ಕಾರದ ಇದರಲ್ಲಿ ಇದ್ದಾವೆ. ತಾವುಗಳು
ಮಾಡ್ಕೊಂಡಿರೋರಿಗೆ ಭೂಮಿ ಮಂಜೂರು ಮಾಡಬೇಕು, ಕೆರೆ ಉಳಿಸ್ಬೇಕು, ಗೋಮಾಳ ಉಳಿಸ್ಬೇಕು.
ಕೆರೆ ಉಳಿಸ್ಬೇಕು, ನಮಗೆ ಸಾಗುವಳಿ ಚೀಟಿ ಕೊಡಬೇಕು. ಸಾಗುವಳಿ ಮಾಡ್ತಕ್ಕಂಥವ್ರನ್ನ ತಾವು ಪರಿಶೀಲಿಸಿ ಸ್ಪಾಟ್ ಮಾಜರ್ ಮಾಡಿ ಆ ಸಾಗುವಳಿ ಮಾಡೋ ಅಂಥ ವ್ಯಕ್ತಿಗಳಿಗೆ ನೀವೇ ಖುದ್ದಾಗಿ ಸ್ಪಾಟ್ ಮಾಜರ್ ಮಾಡಿ ಆ ಒಂದು ಇದಕ್ಕೆ ಸಾಗುವಳಿ ಚೀಟಿ ಕೊಡಬೇಕು. ಅದೊಂದು. ಮತ್ತು ನಾವು ಪ್ರತಿ ವರ್ಷವೂ ಕೂಡ ನಮ್ಮ ಕುಲದೈವಗಳಾದ ಚಿತ್ರಲಿಂಗೇಶ್ವರ ಮತ್ತು ಕೆಂಪರಾಯ ಸ್ವಾಮಿಯನ್ನು ಸಹ ನಾವು ಪ್ರತಿ ವರ್ಷ ನಮ್ಮ ಕುಲ ಪದ್ಧತಿಯಂತೆ ನಮ್ಮ ಹಟ್ಟಿ ಕಟ್ಟೆ ಮನೆಯವರೆಲ್ಲರೂ ಸೇರಿ ದೇವರುಗಳನ್ನು ಪ್ರತಿ ವರ್ಷ ನಾವು ಗಂಗಾ ಪೂಜೆಗೆ ಅಲ್ಲಿ ತೆಗೆದುಕೊಂಡು ಹೋಗಿ ಅಲ್ಲಿ ಎಲ್ಲ ನಾವು ದೇವರಿಗೆ ಮಜ್ಜನವನ್ನು ಮಾಡಿಸಿ ಪ್ರತಿಯೊಂದು ನಾವು ಶಾಸ್ತ್ರೋಕ್ತವಾಗಿ ಮಾಡೋದ್ರಿಂದ ನಮ್ಮಲ್ಲಿ ಸಂಪ್ರದಾಯಗಳು ಜಾಸ್ತಿ, ಎಲ್ಲರೂ ಕಂಡಂತೆ ನಮ್ಮಲ್ಲಿ ಸಂಪ್ರದಾಯಗಳು ಜಾಸ್ತಿ ಇದ್ದಾವೆ. ಅದನ್ನು ಆಚರಿಸಲು ನಮ್ಮ ಕುಲಕಸಬನ್ನು ಉಳಿಸಲು ನಮಗೆ ನೀವೆಲ್ಲರೂ ಸೇರಿ ಆ ಜಾಗವನ್ನು ಉಳಿಸ್ಕೊಡ್ಬೇಕು ಮತ್ತು ನಮ್ಮ ಸಂಪ್ರದಾಯಗಳನ್ನು ಮುಂದುವರಿಸಲು ತಾವೆಲ್ಲರೂ ನಮಗೆ ಸಹಾಯ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಸರ್, ನಿನ್ನೆ ಸೊಸಿ ಹಾಕ್ಯವ್ರೆ. ಆ ಸೊಸಿ ಎಲ್ಲ ನೈಟ್ ಹೋಗಿ ಊರಿನ ಮೂರಟ್ಟಿ ಜನನೂ ಸೇರಿ ಹೋಗಿ ಸೊಸಿ ಹಾಕ್ಯವ್ರೆ.
ಗ್ರಾಮಸ್ಥರೆಲ್ಲರೂ ಸೇರಿ
ಸೊಸಿ ಎಲ್ಲ ಕಿತ್ತಾಕ್ಯವ್ರೆ. ನಾನು ಒಬ್ಬ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು.
ಈ ಗೋಮಾಳ ಬೇರೆಯವ್ರ ಕಣ್ಣಿಗೆ ಬೀಳಬಾರ್ದು ಅಂತ
ಈ ಥರ ಗೋಮಾಳ ಬೇರೆಯವ್ರಿಗೆಲ್ಲ ಒತ್ತುವರಿ ಮಾಡ್ಕೊಂಡು ಈ ಥರ ಹೋರಾಟ ಮಾಡಿದ್ರೆ ನಾವು ಅಮಾಯಕರು ಏನಾಗಬೇಕು? ಒಬ್ಬರು ಪಂಚಾಯತಿ ಅಧ್ಯಕ್ಷ ಆಗಿ, ಮಾಜಿ ಸದಸ್ಯರಾಗಿ 10 ವರ್ಷ 25 ವರ್ಷ ಅವ್ರ ಅಧಿಕಾರದಾಗಿದ್ದು ಅವರಂತರ ಇಂಥ ದೌರ್ಜನ್ಯ ಮಾಡಿದ್ರೆ ಬಡವ್ರ ಗತಿ ಏನಾಗಬೇಕು? ನಮ್ಮ ಗತಿಗಳು ನಾವು ಈ ಅವ್ರನ್ನೇ ದೇವರು ಅಂತೇಳಿ ನಾವೆಲ್ಲ ಎಷ್ಟು ಪ್ರಾಮಾಣಿಕತೆಯಿಂದ ನಂಬಿದ್ರೆ ಅಳಿನ್ಗೆ ಇದು ಮಾಡ್ಬೇಡ್ರಪ್ಪ, ಕುರಿ ದನ ಮೇಯ್ಲಪ್ಪ, ನಮ್ಮೂರಟ್ಟಿ ಜನ ಇರ್ಲಪ್ಪ, ನಮ್ಗೆ ಹೋರಾಟ ಮಾಡ್ಯಾರಪ್ಪ, ನಮ್ಗೆ ಓಟು ಪಾಟು ಹಾಕ್ಯವ್ರೆ, ಉಳ್ಸವ್ರೆ ಅನ್ನೋಲಾರ್ದಲ್ಲೇ ನಮ್ಮನ್ನು ಕೂಡ ಈ ಥರ ಗೊಂದಲ ಮಾಡ್ಕೊಂಡು ಇನ್ನೂ ಮೂಲೆ ಗುಂಪು ಮಾಡಕ್ಕೆ ಹೋದ್ರೆ ನಾವು ಎಷ್ಟು ದಿನ ಇರೋಣ ಸರ್?
ಅವನೇ ದೇವರು ಅಂದ್ಕೊಂಡಿದ್ದೀವಿ ನಾವು. ಎಷ್ಟು ದಿನ ಅಂತ ತುಳಿದುಕೊಳ್ದ
ಅದಕ್ಕೋಸ್ಕರನೇ ಬೇಜಾರಾಗಿ ನಮ್ಮ ದೇವರು, ನಮ್ಮ ದನ ಕುರಿ ಮೇಕೆ ಮೇಯ್ಲಿ ಅಂತ ನಾವು ಎಚ್ಚೆತ್ಕೊಂಡು ಇಲ್ಲಿ ಬಂದು ನಿಮಗೆ ವಿಚಾರ ತಿಳಿಸಿದ್ದೀವಿ. ನನ್ನ ಮಾತು ವಿರಾಮ ಕೊಡ್ತೀನಿ.
ನಾವು
ಮಾಗಡಿ ತಾಲೂಕು ಕಾಡುಗೊಲ್ಲರ ಸಂಘದ ಅಧ್ಯಕ್ಷರಾದ ಸುರೇಶ್ ಅವರೇ, ತಾಲೂಕು ವೀರಾಪುರ ಉಡುಕುಂಟೆ ಕಾಡುಗೊಲ್ಲರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಆರೋಪಿಸಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸರ್, ವೀರಪುರ ಗೊಲ್ಲರಹಟ್ಟಿ ನಮ್ಮ ಜನಾಂಗ ಆರೋಪಿಸಿರೋದು ನಿಜ. ಯಾಕೆಂದರೆ ಅಲ್ಲಿ ನಮ್ಮ ಜನಾಂಗದವರು ಬುಡಕಟ್ಟು ಸಂಪ್ರದಾಯದವರು, ನಾವು ಜಾನುವಾರುಗಳು ಮತ್ತು ನಾವು ಪಶು ಸಂಗೋಪನೆ ಮಾಡೋವಂಥ ಜನ.
ಸುಮಾರು 250ರಿಂದ 300 ಮನೆ
ನಾವು ಹಿಂದಿನಿಂದಲೂ ಪಶು ಸಂಗೋಪನೆ, ಕುರಿ ಸಾಕಾಣಿಕೆಯಿಂದಲೇ ನಾವು ಜೀವನ ಮಾಡ್ತಾರಂತರು. ಆದ್ದರಿಂದ ಅಲ್ಲಿ ವೀರಪುರ ಗೊಲ್ಲರಹಟ್ಟಿಲಿ ಆ ಕೆರೆ ಬಿಟ್ಟರೆ ಅವ್ರಿಗೆ ಇದು ಏನು ವಿಧಿನೇ ಇಲ್ಲ. ಆ ಕೆರೆಯಿಂದ ಇವ್ರಿಗೆ ಪಶುಸಂಗೋಪನೆ, ನೀರು, ಪ್ರಾಣಿ ಪಕ್ಷಿಗಳಿಗೆಲ್ಲ ಆ ಜಾಗ
ತುಂಬ ಅನುಕೂಲ.
ತುಂಬ ಅನುಕೂಲ ಆಗಿರೋಂಥ ಜಾಗ. ಆದ್ದರಿಂದ ಬೇರೆಯವರು ಆ ಜಾಗನ ಒತ್ತುವರಿ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ದಯಮಾಡಿ ಅಲ್ಲಿ ಪರಿಸರ ಸಂರಕ್ಷಣೆಯಿಂದ ಅವರು ಮರ ಗಿಡಗಳನ್ನು ನೆಟ್ಕೊಂಡಿದ್ರು, ಅದನ್ನು ಎಲ್ಲ ಕಿತ್ತಾಕಿದ್ದಾರೆ. ದಯಮಾಡಿ ನಮ್ಮ ಕಾಡುಗೊಲ್ಲರಟ್ಟಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಸರ್ಕಾರ ಮತ್ತು ತಾಲೂಕು ಆಡಳಿತ ಕ್ರಮ ವಹಿಸಬೇಕು. ಇದು ಅವ್ರೇನೋ ಕ್ರಮ ವಹಿಸಿಲ್ಲ, ಇವ್ರಿಗೆ ನಮ್ಮ ಕಾಡುಗೊಲ್ಲ ಸಮುದಾಯಕ್ಕೆ ಇದೇ ಥರ ಅನಾನುಕೂಲ ಮಾಡ್ತಾರೆ ಅಂದರೆ ನಾವು ಮುಂದೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ.
ಕಡೆಗಣಿಸಿದ್ರೆ
ಯಾಕೆಂದರೆ ನಮ್ಮ ಬುಡಕಟ್ಟು ಸಂಪ್ರದಾಯದ ಕುಲದೇವರುಗಳು ಅಲ್ಲಿಗೆ ಗಂಗಾ ಸ್ನಾನಕ್ಕೆ ಹೋಗ್ತವೆ. ನಾವು ಪ್ರತಿ ವರ್ಷ ಸಂಪ್ರದಾಯದಂತೆ ಆಚರಣೆ ಮಾಡ್ಕೊಂಬಂತಿರೋಂಥ ಹಬ್ಬಗಳು. ಆ ಕೆರೆ ಇಲ್ದರೆ ನಮ್ಗಿನ್ನು ಜಾಗನೇ ಇಲ್ಲ. ಆದ್ದರಿಂದ ದಯಮಾಡಿ ನಮ್ಮ ವೀರಪುರ ಗೊಲ್ಲರಟ್ಟಿಗೆ ಯಾವುದೇ ತೊಂದರೆ ಆಗದಂತೆ ತಾಲೂಕು ಆಡಳಿತ ಮತ್ತು ಸರ್ಕಾರ ಕ್ರಮ ವಹಿಸಿ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾವು ಮನವಿ ಮಾಡ್ತೀವಿ ಸರ್.
ಗೋಮಾಳವನ್ನು ಯಾರೋ ಉಳ್ಳವರು, ಅನಂತ ಎಂಬ ಉಳ್ಳವರು ಅಕ್ಕಪಕ್ಕದಲ್ಲಿ ಜಮೀನುಗಳನ್ನು ಬಡವರನ್ನು ಎದುರಿಸಿ ಬೆದರಿಸಿ ಅಕ್ರಮವಾಗಿ ಅವುಗಳನ್ನು ವಶಪಡಿಸಿಕೊಂಡು ಆ ಪಕ್ಕದಲ್ಲಿರ್ತಕ್ಕಂಥ ಕೆರೆಯನ್ನು ಸಹ ಅವರು ಅಕ್ರಮವಾಗಿ ರಾತ್ರೋರಾತ್ರಿ ಉಳುಮೆ ಮಾಡಿ ಜನಗಳು ಎದುರಿಸಿ ಬೆದರಿಸಿ ಕೇಳಕ್ಕೆ ಹೋದಾಗ ಎದುರಿಸಿ ಬೆದರಿಸಿ ಮತ್ತು ಅವ್ರನ್ನ ಅಲ್ಲಿಂದ ಓಡಿ ಹೋಗುವಂತೆ ಮಾಡಿ ನಾವೆಲ್ಲರೂ ಒಗ್ಗಟ್ಟಾಗಿ ಗೊಲ್ಲರ ಜನಾಂಗದವರು ಕೇಳಲು ಹೋದಾಗ ನಮ್ಮ ಮೇಲೆಲ್ಲ ದೌರ್ಜನ್ಯ ಎಸಗಿ ಮತ್ತು ನಾವು ಈ ವಿಚಾರವನ್ನು ಅಲ್ಲಿಗೆ ಬಿಡದೆ ನಾವು ತಹಶೀಲ್ದಾರ್ ಸಾಹೇಬರವರೆಗೂ ತಲುಪಿಸಬೇಕೆಂದು ನಾವೆಲ್ಲರೂ ಪಣತೊಟ್ಟು ಆ ಒಂದು ಜಾಗದಲ್ಲಿ ಸಸಿಗಳನ್ನು ನಮ್ಮ ಸ್ವಂತ ಖರ್ಚಿನಿಂದ ಸಸಿಗಳನ್ನು ತರಿಸಿ 300 ಸಸಿಗಳನ್ನು ನೆಟ್ಟಿದ್ದೆವು. ಅದೆಲ್ಲವನ್ನು ರಾತ್ರೋರಾತ್ರಿ ಹೋಗಿ ದುಷ್ಕರ್ಮಿಗಳಿಂದ ಎಲ್ಲವನ್ನು ಕಿತ್ತು ಹಾಕಿಸಿ ಅಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಮೆರೆದಿರುತ್ತಾರೆ. ಅಂತಹ ವ್ಯಕ್ತಿಯ ವಿರುದ್ಧ,
ಗೋಮಾಳ ಉಳಿಸ್ಬೇಕು,
ಆ ಒಂದು ವ್ಯಕ್ತಿಯ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಮನವಿ.
ಗೋಮಾಳ ಜಮೀನು ಉಳಿಸ್ಬೇಕು ಅಂತ.
ಉಳಿಸಬೇಕು, ಕೆರೆ ಜಾಗವನ್ನು ಉಳಿಸಬೇಕು.
ಹೌದು, ಕುರಿ ದನ ಮೇಯಕ್ಕೆ
ಕೆರೆ ಅಂಗಳ ಅದು
ಕೆರೆಗಳ ಗೋಮಾಳ.
ಎಷ್ಟು ಅಲ್ಲಿ ಪ್ರಾಣಿಗಳು ಎಷ್ಟು ಇರ್ಬೋದು ಅಲ್ಲಿ?
ಕೆರೆ ಅಂಗಳ.
ಅಲ್ಲಿ
ಪ್ರಾಣಿ ಪಕ್ಷಿಗಳು ಸರ್ ಶಿವಗಂಗೆ ಬೆಟ್ಟಕ್ಕೆ ಅಟ್ಯಾಚ್ ಇದೆ ಅದು.
ಕುರಿ ದನ ಸರ್ 25.
ಆ
ನಮ್ಮ ಗ್ರಾಮದಲ್ಲಿ ಜನ
ಗ್ರಾಮದಲ್ಲಿ ಎಷ್ಟು?
ಕುರಿ ಮೇಕೆ ದನಗಳು ಬಿಡಿ ಸರ್.
ಜಾನುವಾರುಗಳು ಸುಮಾರು ಒಂದು 3,000ದಿಂದ 3,500 ಜನ ಜಾನುವಾರು ಇದೆ ಸರ್. ಕುರಿ ದನ, ನಾವು
ಹೌದು ಸರ್, ಕುರಿಗಳು, ಕುರಿ ಮೇಕೆ ದನ
ಕುರಿ, ಮೇಕೆ, ಪಶುಪಾಲಕ.
ಪಶುಪಾಲಕರು, ಮೂಲತಃ ನಾವು ಪಶುಪಾಲಕರು. ಆದ್ದರಿಂದ ನಮಗೆ ಅದೇ ಜೀವನೋಪಾಯ. ನಿನ್ನೆ ನಮ್ಮ ಗೊಲ್ಲರಟ್ಟಿಲಿ ಬೆಟ್ಟಟ್ಟಿನಲ್ಲಿ ಒಂದು ಚಿರತೆ ಕಡ್ದಾಕಿದೆ ಒಬ್ಬ ವ್ಯಕ್ತಿನ, ಪೇಪರಲ್ಲಿ ಬಂದಿದೆ.
ಮೇಡಮ್ ಅನ್ನ.
ನಾವು ಆ ಜಾಗದಲ್ಲಿ ಹೋಗಿ ಕುರಿ ದನ ನೀರು ಕುಡಿಸ್ಕೊಂಡು ಅಲ್ಲಿ ಸ್ವಲ್ಪ ವಿರಮಿಸ್ತೀವಿ ನಾವು. ಅಂಥ ಜಾಗವನ್ನು ಉಳ್ಳವರು ಬಂದು ಆಕ್ರಮಿಸ್ಕೊಂಡ್ರೆ ನಾವು ಯಾರನ್ನು ಕೇಳಬೇಕು? ಇದನ್ನು ತಾವು ಮನಗಂಡು ಆ ಸ್ಥಳ ಪರಿಶೀಲಿಸಿ ನಮಗೆ ಸೂಕ್ತ ಕ್ರಮ ಕೈಗೊಂಡು ನಮಗೆ ಸಹಾಯ ನ್ಯಾಯ ದೊರಕಿಸಿಕೊಡಬೇಕೆಂದು ತಮ್ಮಲ್ಲಿ ಮನವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.